ನೀವು ದೀರ್ಘಕಾಲಗಳ ಕಾಲ ನಿಂತ್ಕೊಂಡು ಕೆಲಸ ಮಾಡುವಂತಹ ವೃತ್ತಿಯಲ್ಲಿದ್ದೀರಾ ಅಥವಾ ದೀರ್ಘಕಾಲಗಳ ಕಾಲ ಕುತ್ಕೊಂಡು ಕೆಲಸ ಮಾಡುವ ವೃತ್ತಿಯಲ್ಲಿ ಇನ್ನು ಅತಿಯಾದ ಭಾರವನ್ನ ಎತ್ತುವ ಅವಶ್ಯಕತೆ ಬೀಳ್ತಾ ಇದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗೆ. ನಿಮಗೆ ಈಗಾಗಲೇ ಬೆನ್ನು ನೋವು ಅಥವಾ ಸೊಂಟ ನೋವು ಸ್ಟಾರ್ಟ್ ಆಗಿರ್ಬೋದು ಅಥವಾ ಸ್ಟಾರ್ಟ್ ಆಗುವ ಸಾಧ್ಯತೆ ಏನಿದೆ ತುಂಬ ಇದೆ. ಯಾಕೆ ಅಂದರೆ ನೀವು ದೀರ್ಘಕಾಲಗಳ ಕಾಲ ಕುತ್ಕೊಳ್ಳೋದ್ರಿಂದ, ನಿಂತ್ಕೊಳ್ಳೋದ್ರಿಂದ, ಇನ್ನು ಭಾರವನ್ನು ಎತ್ತೋದ್ರಿಂದ ಅದು ನಿಮ್ಮ ಬೆನ್ನಿನ ಮೇಲೆ ಅತಿಯಾದ ಒತ್ತಡವನ್ನು ಹಾಕುವಂಥದ್ದು. ಅದರಿಂದಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನೀವು ದೀರ್ಘಕಾಲಗಳ ಕಾಲ ಕುತ್ಕೊಳ್ಳೋದ್ರಿಂದ, ನಿಂತ್ಕೊಳ್ಳೋದ್ರಿಂದ, ಭಾರ ಎತ್ತೋದ್ರಿಂದ ಏನಾಗುತ್ತೆ, ನಿಮಗೆ ಬೆನ್ನು ನೋವು ಬರುವ ಸಾಧ್ಯತೆ ಯಾಕೆ ಹೆಚ್ಚಾಗಿದೆ, ಬರ್ತಾ ಇದ್ರೆ ಕೂಡ ಇದೇ ಕಾರಣ ಆಗಿರ್ಬೋದಾ, ನಿಮ್ಮ ವೃತ್ತಿಯೇ ನಿಮ್ಮ ಬೆನ್ನು ನೋವಿಗೆ ಕಾರಣ ಆಗಿರ್ಬೋದಾ, ಇದೆಲ್ಲದನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಹೌದು, ನೀವು ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡುವಂತಹ ವೃತ್ತಿಯಲ್ಲಿದ್ದೀರಾ. ಫಾರ್ ಎಕ್ಸಾಂಪಲ್ ಬ್ಯಾಂಕ್ ವರ್ಕರ್ಸ್ ಇರ್ಬೋದು, I T professionals ಇರ್ಬೋದು, ರೈಟರ್ಸ್ ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಎಡಿಟರ್ಸ್ ಇರ್ಬೋದು, ಇನ್ನು ರಿಸೆಪ್ಷನಲ್ಲಿ ಕೂತ್ಕೊಳ್ಳುವಂಥವ್ರು, ಕಾಲ್ ಸೆಂಟರಲ್ಲಿರುವಂಥವ್ರು, ಹೀಗೆ ಹತ್ತು ಹಲವಾರು ವೃತ್ತಿ ವೃತ್ತಿ ಏನಿದೆ ಅದು ದೀರ್ಘಕಾಲಗಳ ಕಾಲ ಕೂತ್ಕೊಂಡು ಕೆಲಸ ಮಾಡುವಂತಹ ಅವಶ್ಯಕತೆ ಇರುವಂಥದ್ದು. ಅದರಿಂದಾಗಿ ನೀವು ಈ ದೀರ್ಘಕಾಲಗಳ ಕಾಲ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಅಥವಾ ಕುತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾವು ನಿಂತ್ಕೊಳ್ಳೋದ್ರಕ್ಕಿಂತ ಕೂಡ ಕುತ್ಕೊಂಡಾಗ ನಮ್ಮ ಬೆನ್ನಿನ ಮೇಲೆ ನಲವತ್ತು ಪರ್ಸೆಂಟಷ್ಟು ಹೆಚ್ಚು ಒತ್ತಡ ಬೀಳುವಂಥದ್ದು. ಅದರಿಂದಾಗಿ ನಮ್ಮ ಡಿಸ್ಕ್ ಏನಿದೆ, ನೀವು ಸಾಮಾನ್ಯವಾಗಿ ಕೇಳಿರ್ತೀರ ಡಿಸ್ಕ್ ಪ್ರಾಬ್ಲಮ್ ಇದೆ, ಡಿಸ್ಕ್ ಪ್ರಾಬ್ಲಮ್ ಬಂದಿದೆ, ಡಿಸ್ಕ್ ಜಾರಿದೆ, ಇದೆಲ್ಲ ಕೇಳಿರ್ತೀರ. ಸೊ ಈ ಡಿಸ್ಕ್ ಏನಿದೆ ಅದು ಹೈಡ್ರೇಷನ್ ಅಂದರೆ ಅದರಲ್ಲಿ ನೀರಿರುವಂಥದ್ದು, ಮತ್ತು ಇನ್ನು ಹಲವಾರು ಕಂಪೋನೆಂಟ್ಸ್ ಇದೆ, ಆದರೆ ಅದು ಡಿಹೈಡ್ರೇಟ್ ಆಗುವಂಥದ್ದು, ನೀರಿನ ಅಂಶ ಅದರಲ್ಲಿ ಕಡಿಮೆ ಆಗುವಂಥದ್ದು. ಆಗ ನಿಮ್ಗೆ ಏನಾಗುತ್ತೆ, ನಿಮಗೆ ಡಿಸ್ಕ್ ತೊಂದರೆ ಏನಿದೆ ಅದು ಬರುವಂತಹ ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಮತ್ತು ಈ ನಾವು ಕೋರ್ ಮಸಲ್ ಅಂತ ಹೇಳ್ತೀವಿ, ಏನು ಹೊಟ್ಟೆಯ ಭಾಗದಲ್ಲಿರುವಂತಹ ಸ್ನಾಯುಗಳು. ಸೊ ಆ ಸ್ನಾಯುಗಳೇನಿದೆ ಅದು ಏನು ವೀಕ್ ಆಗಿ ಬಿಡುತ್ತೆ. ಯಾಕೆಂದ್ರೆ ಹಿಂದ್ಗಡೆ ಏನು ನಮ್ಮ ಬ್ಯಾಕ್ ಇದೆ ಅದು ಸ್ಟಿಫ್ ಆಗುವಂಥದ್ದು, ಅಂದ್ರೆ ಅದು ಟೈಟ್ ಆಗುವಂಥದ್ದು. ಟೈಟ್ ಆಗೋದ್ರಿಂದ ಮುಂದ್ಗಡೆ ಇರುವ ಇರುವಂತಹ ಸ್ನಾಯುಗಳೇನಿದೆ ಅದು ವೀಕ್ ಆಗುವಂಥದ್ದು. ಈ ಟೈಟ್ ಆಗೋದ್ರಿಂದ ಏನಾಗುತ್ತೆ, ಆಗ ನಮಗೆ ಬೆನ್ನು ನೋವು ಬರುವಂಥದ್ದು. ಇನ್ನು ನಮ್ಮ ಪೋಸ್ಚರ್ ಅಂತ ಏನು ಹೇಳ್ತೀವಿ, ನಮ್ಮ ಭಂಗಿ ಅದು ಸರಿಯಾಗಿರೋದಿಲ್ಲ. ತುಂಬ ಹೊತ್ತು ಕುತ್ಕೊಂಡಾಗ ನಮಗೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಹೋಗೋದಿಲ್ಲ, ಏನು ಸ್ಲೌಚ್ ಆಗಿ ಕುತ್ಕೊಳ್ಳುವಂಥದ್ದು, ನಮ್ಮ ಭುಜ ಏನಿದೆ ಅದು ಮುಂದೆ ಬರುವಂಥದ್ದು, ನಮ್ಮ ಕುತ್ತಿಗೆ ಏನಿದೆ ಅದು ಮುಂದೆ ಬರುವಂಥದ್ದು, ಇದೆಲ್ಲದೂ ಕೂಡ ಜಾಸ್ತಿ ಹೊತ್ತು ಕುತ್ಕೊಂಡು ಕೆಲಸ ಮಾಡುವಂಥವರಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥದ್ದು. ಇದರಿಂದಾಗಿ ನಿಮಗೆ ಬೆನ್ನು ನೋವು ಏನಿದೆ ಅದು ಬರುವಂಥದ್ದು. ಸೊ ತುಂಬ ಹೊತ್ತು ಕೆ ಕುತ್ಕೊಂಡು ಕೆಲಸ ಮಾಡೋದ್ರಿಂದ ಇದೆಲ್ಲ ಸಮತೋಲನ ಏನಿದೆ ಅದು ಏರುಪೇರಾಗುವಂಥದ್ದು. ಹಾಗಾದ್ರೆ ನೀವು ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ, ನಿಮ್ಗೆ ಆಲ್ರೆಡಿ ಬೆನ್ನೋವಿದೆ ಅಥವಾ ಬರುವ ಚಾನ್ಸಸ್ ತುಂಬಾ ಇದೆ ಅಲ್ವಾ, ಏನ್ ಮಾಡ್ಬೋದು ಅಂದ್ರೆ ದೀರ್ಘಕಾಲಗಳ ಕಾಲ ಕುತ್ಕೊಂಡು ಕೆಲಸ ಮಾಡುವಂಥದ್ದು ಒಳ್ಳೇದಲ್ಲ. ಅಟ್ಲೀಸ್ಟ್ ಥರ್ಟಿ ಮಿನಿಟ್ಸ್ಗೊಮ್ಮೆ ಅಥವಾ ಒಂದು ತಾಸಿಗೊಮ್ಮೆ ಎದ್ದು ನಿಂತು ನಡೆದಾಡಿ ಬನ್ನಿ. ಮತ್ತೆ ಸ್ಟ್ರೆಚಿಂಗ್ ಅಂತ ಎಕ್ಸಸೈಸಸ್ ಇದೆ. ಸ್ಟ್ರೆಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹಿಗ್ಗಿಸುವಂಥ ಎಕ್ಸಸೈಸ್. ಯಾಕೆ ಅಂದ್ರೆ ನಿಮ್ಮ ಬೆನ್ನೇನಿದೆ ಅದು ಟೈಟ್ ಆಗಿ ಬಿಟ್ಟಿದೆ. ಸೊ ನೀವು ಬೆಳಗ್ಗೆ ಬರುವಾಗ ಅಟ್ಲೀಸ್ಟ್ ಈ ಹಿಗ್ಗಿಸುವ ಎಕ್ಸಸೈಸ್ ಸ್ಟ್ರೆಚಿಂಗ್ ಅನ್ನ ನೀವು ಮಾಡಿ ಬರುವಂಥದ್ದು, ಅಥವಾ ನಿಮ್ಗೆ ಅವಕಾಶ ಇದೆ ಅಂದ್ರೆ ಮಧ್ಯ ಬ್ರೇಕ್ ತಗೊಂಡು ಸ್ಟ್ರೆಚಿಂಗ್ ಮಾಡುವಂಥದ್ದು. ಮತ್ತೆ ಕೋರ್ ಆಕ್ಟಿವೇಶನ್ ಅಂದ್ರೆ ನಿಮ್ಮ ಹೊಟ್ಟೆಯ ಸುತ್ತಲೂ ಇರುವ ಏನ್ ಮಸಲ್ಸ್ ಏನಿದೆ ಸ್ನಾಯುಗಳು ಅದನ್ನ ಆಕ್ಟಿವೇಟ್ ಮಾಡುವಂಥದ್ದು. ಯಾಕೆಂದ್ರೆ ಅದು ತುಂಬಾ ವೀಕ್ ಆಗಿದೆ ಅಲ್ವಾ. ಕೋರ್ ಆಕ್ಟಿವೇಶನ್ ಎಕ್ಸಸೈಸ್ ಏನಿದೆ ಅದನ್ನ ಮಾಡುವಂಥದ್ದು. ಅಂದ್ರೆ ಅದು ಆಕ್ಟಿವೇಟ್ ಆಗೋದ್ರಿಂದ ಹಿಂದ್ಗಡೆ ಇರುವ ಮಸಲ್ಸ್ ಕೂಡ ಸಮತೋಲನದಲ್ಲಿ ಬರುವಂಥದ್ದು. ಮತ್ತೆ ನಿಮ್ಗೆ ಎರ್ಗೊನಾಮಿಕ್ ಚೇರ್ ಅಂತ ಸಿಗುತ್ತೆ. ಅಂದ್ರೆ ಆ ಚೇರ್ ಯೂಸ್ ಮಾಡೋದ್ರಿಂದ ನಿಮ್ಮ ಬೆನ್ನಿನ ಮೇಲೆ ಒತ್ತಡ ಕಡಿಮೆ ಆಗುವಂಥದ್ದು. ಯಾಕೆ ಅಂದ್ರೆ ಅದು ಬೆನ್ನು ಹೇಗಿದೆ, ಬೆನ್ನಿರುವಂತಹ ಒಂದು ಶೇಪಲ್ಲಿ ಅದು ಕೂಡ ಇರುವಂಥದ್ದು, ಮತ್ತೆ ಅದು ನಿಮ್ಗೆ ಸಪೋರ್ಟ್ ಮಾಡುವಂಥದ್ದು. ಅದರಿಂದಾಗಿ ನಿಮ್ಮ ಬೆನ್ನಿನ ಮೇಲೆ ಒತ್ತಡ ಕಡಿಮೆ ಬೀಳುವಂಥದ್ದು. ಸೊ ನಿಮ್ಗೆ ಲಂಬಾರ್ ಸಪೋರ್ಟ್ ಅಂತ ಕೂಡ ಸಿಗುತ್ತೆ. ಇನ್ನು ಎರ್ಗನಾಮಿಕ್ ಚೇರ್ ಅನ್ನ ನಾನು ಹೇಳ್ದಾಗೆ ಯೂಸ್ ಮಾಡಿ. ಮತ್ತೆ ನಿಮ್ಮ ಸ್ಕ್ರೀನ್ ಏನಿದೆ, ನೀವು ಲ್ಯಾಪ್ಟಾಪ್ ಅಲ್ಲಿ ಅಥವಾ ನೀವು ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಸ್ಕ್ರೀನ್ ನಿಮ್ಮ ಐ ಲೆವೆಲ್ಗೆ ಇರುವಂಥದ್ದು. ಅದು ಕೆಳಗೆ ಇದ್ರೆ ಏನಾಗುತ್ತೆ, ನೀವು ತುಂಬಾ ಬಗ್ಗುವಂತಹ ಏನು ಅವಶ್ಯಕತೆ ಬೀಳುವಂಥದ್ದು. ಅದರಿಂದಾಗಿ ಸ್ಕ್ರೀನ್ ಅನ್ನ ನಿಮ್ಮ I level ಅಂದ್ರೆ ಕಣ್ಣಿನ ಸಮತೋಲನಕ್ಕೆ ಇಟ್ಕೊಂಡ್ರೆ ನೀವು ತುಂಬಾ ಬಗ್ಗುವಂತಹ ಅವಶ್ಯಕತೆ ಬೀಳೋದಿಲ್ಲ. ಸೊ ಇದೆಲ್ಲ ನೀವು ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಂಡ್ರೆ ಅಥವಾ ಇದನ್ನೆಲ್ಲ ಬದಲಾವಣೆಗಳನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಬೆನ್ನು ನೋವು ಏನು ಬರ್ತಾ ಇದೆ ಅದು ಕಡಿಮೆ ಆಗುವಂಥದ್ದು. ಇನ್ನು ಬನ್ ಬೆನ್ನು ನೋವು ಬರುವಂಥ ಸಾಧ್ಯತೆ ಏನಿದೆ ಅದು ಕೂಡ ಕಡಿಮೆ ಆಗುವಂಥದ್ದು. ಸೊ ನೀವು ಎಕ್ಸಸೈಸ್ ಕಂಪಲ್ಸರಿ ಮಾಡಲೇಬೇಕು. ಕೋರ್ ಆಕ್ಟಿವೇಶನ್ ಎಕ್ಸಸೈಸ್ ಆ್ಯಂಡ್ ನಿಮ್ಮ ಬ್ಯಾಕ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಇದೆರಡು ತುಂಬ ಇಂಪಾರ್ಟೆಂಟ್. ಇನ್ನು ನೀವು ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡುವಂತಹ ಪ್ರೊಫೆಷನಲ್ ಇದ್ದೀರಾ, ಟೀಚರ್ಸ್ ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಸರ್ಜನ್ಸ್, ಡೆಂಟಿಸ್ಟ್, ಇನ್ನು ನೀವು ಕೃಷಿ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಶ್ರಮಿಕ ವರ್ಗದಲ್ಲಿದ್ದೀರಾ, ಯಾವುದೇ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಇವರೆಲ್ಲರಲ್ಲಿ ಕೂಡ ಬೆನ್ನು ನೋವು ಬರುವಂತಹ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಯಾಕೆ ಅಂದರೆ ಈವನ್ ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಕೂಡ ನಿಮ್ಮ ಬೆನ್ನಿನ ಮೇಲೆ ಒತ್ತಡ ಬೀಳುವಂಥದ್ದು, ನಿಮ್ಮ ಏನು ಕಾಲುಗಳಲ್ಲಿರುವ ಸ್ನಾಯುಗಳೇನಿದೆ ಅದು ಕೂಡ ವೀಕ್ ಆಗುವಂಥದ್ದು. ವೀಕ್ ಅಂದರೆ ಅದು ಅಂದರೆ ಅದು ಟಯರ್ಡ್ ಆಗುವಂಥದ್ದು. ಟಯರ್ಡ್ ಆಗೋದ್ರಿಂದ ಏನಾಗುತ್ತೆ, ಮತ್ತೆ ನಿಮ್ಮ ಮಸಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು. ಇನ್ನು ನಾವು ನೋಡುವ ಹಾಗೆ ಕೆಲವೊಬ್ರು ನಿಂತ್ಕೊಂಡು ಕೆಲಸ ಮಾಡುವಾಗ ಒಂದೇ ಕಾಲ ಮೇಲೆ ಜಾಸ್ತಿ ಭಾರ ಹಾಕಿ ನಿತ್ವ ನಿಂತ್ಕೊಳ್ಳುವಂಥದ್ದು, ಅದು ಕೂಡ ಸರಿಯಾದ ಪದ್ಧತಿ ಅಲ್ಲ. ಇನ್ನು ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ನಿಮಗೆ ಈ ಬ್ಯಾಕ್ ಮಸಲ್ಸ್ ಏನಿದೆ ಅದು ತುಂಬ ಏನು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಯಾವಾಗ ಪ್ರೆಷರ್ ಕ್ರಿಯೇಟ್ ಆಗುತ್ತೆ ನೋಡಿ, ಆಗ ನಿಮಗೆ ನೋವು ಬರುವಂಥದ್ದು. ಆದ್ರಿಂದಾಗಿ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡುವಂಥದ್ದು ಕೂಡ ಒಳ್ಳೇದಲ್ಲ. ಅದಕ್ಕೆ ನೀವು ಏನು ಮಾಡ್ಬೋದು, ನೀವು ವೇಟ್ ಶಿಫ್ಟ್ ಮಾಡುವಂಥದ್ದು. ನಿಂತ್ಕೊಂಡಾಗ ಒಂದೇ ಕಾಲ ಮೇಲೆ ತುಂಬ ಹೊತ್ತು ಭಾರ ಹಾಕಿ ನಿಂತ್ಕೊಳ್ಳುವಂಥದ್ದಲ್ಲ, ಒಂದು ಕಾಲ ಮೇಲೆ ಭಾರ ಹಾಕೋದು, ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ಕಾಲ ಮೇಲೆ ಭಾರ ಹಾಕುವಂಥದ್ದು, ಅಥವಾ ಎರಡು ಕಾಲ ಮೇಲೆ ಸಮತೋಲನವಾಗಿ ಭಾರ ಹಾಕಿ ನಿಂತ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್. ಮತ್ತು ನೀವು ಯಾವ ಪಾದರಕ್ಷೆಗಳು ಸ್ಲಿಪ್ಪರ್ಸನ್ನು ಬಳಸ್ತಾ ಇದ್ದೀರಾ ಅಂತ ಕೂಡ ಇಂಪಾರ್ಟೆಂಟ್. ನೀವು ತುಂಬ ನಿಮಗೆ ಪಾದದಲ್ಲಿ ನೋವು ಬರ್ತಾ ಇದೆ ಅಂದರೆ ನೀವು ಏನು ಒಂದು ಶೂಸ್ ಶೂಸನ್ನು ತಗೊಂಡು ಇನ್ಸೋಲ್ ಅಂತ ಸಿಗುತ್ತೆ. ಅದೇನು ಅಂದರೆ ನೀವು ಕುಷನ್ ಥರ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ಕಾಲಿನ ಶೇಪ್ ಹೇಗೆ ಇದೆ ನೋಡಿ, ಅದು ಹಾಗೆ ಇರುತ್ತೆ. ಸೊ ನಿಮ್ಮ ಕಾಲಿನಿಂದ ಕೂಡ ಪ್ರೆಷರ್ ಕ್ರಿಯೇಟ್ ಆಗಿ ನಿಮಗೆ ಸೊಂಟ ನೋವು ಬರ್ತಾ ಇರುವಂಥ ಸಾಧ್ಯತೆ ತುಂಬ ಇರುತ್ತೆ. ಸೊ ಇನ್ಸೋಲನ್ನು ಯೂಸ್ ಮಾಡುವಂಥದ್ದು. ಮತ್ತು ನಾನು ಹೇಳಿದ ಹಾಗೆ ತುಂಬ ಹೊತ್ತು ನಿಂತ್ಕೊಳ್ಳುವಂಥದ್ದಲ್ಲ, ಅಲ್ಲೇ ಸ್ವಲ್ಪ ಓಡಾಡಿ, ಓಡಾಡುವುದರಿಂದ ಕೂಡ ನಿಮಗೆ ಹೆಲ್ಪ್ ಆಗುವಂಥದ್ದು. ಇನ್ನು ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದರೆ ಹೊಟ್ಟೆಯ ಸುತ್ತ ಇರುವ ಮಸಲ್ ಏನಿದೆ ಅದನ್ನು ಆಕ್ಟಿವೇಟ್ ಮಾಡುವಂತಹ ಎಕ್ಸಸೈಸ್ ಮಾಡುವಂಥದ್ದು. ಇನ್ನು ಬ್ಯಾಕ್ ಸ್ಟ್ರೆಚಿಂಗ್ ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ಅದು ಟೈಟ್ ಆಗುವಂಥ ಸಾಧ್ಯತೆ ತುಂಬ ಇದೆ. ಅದರಿಂದಾಗಿ ಬ್ಯಾಕ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಏನಿದೆ ಅದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು, ಅಥವಾ ಅಲ್ಲಿ ಮಧ್ಯೆ ಏನೋ ಟೈಮ್ ಇದೆ ಅಂದರೆ ಅಲ್ಲೇ ಸ್ವಲ್ಪ ಸ್ಟ್ರೆಚಿಂಗನ್ನು ನೀವು ಕೂಡ ಮಾಡ್ಬೋದು. ಇನ್ನು ತುಂಬ ಭಾರ ಎತ್ತುವಂತಹ ವರ್ಕಲ್ಲಿದ್ದೀರಾ, ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರಲ್ ಇರ್ಬೋದು, ಅಂದರೆ ಕೃಷಿ ವೃತ್ತಿಯಲ್ಲಿದ್ದವರಿಗೆ ಸಾಮಾನ್ಯವಾಗಿ ತುಂಬ ಭಾರ ಎತ್ತೋಕಿರುತ್ತೆ. ಇನ್ನು ಶ್ರಮಿಕ ವರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಯಾವುದೇ ಕನ್ಸ್ಟ್ರಕ್ಷನ್ ವರ್ಕಲ್ಲಿದ್ದೀರಾ ನೀವು, ಇನ್ನು ನರ್ಸ್ ನರ್ಸಸ್ ಇರ್ಬೋದು, ಮತ್ತು ಕೇರ್ ಗಿವರ್ಸ್ ಏನು ಮನೆಯಲ್ಲಿ ಹೋಮ್ ನರ್ಸ್ ಏನು ಅವರಿಗೆ ಎತ್ತುವಂತಹ ಸಂದರ್ಭ ತುಂಬ ಇರುತ್ತೆ. ಸೊ ಇವರೆಲ್ಲರಲ್ಲಿ ಕೂಡ ಬೆನ್ನು ನೋವು ಬರುವಂತಹ ಸಾಧ್ಯತೆ ತುಂಬ ಇದೆ. ಯಾಕೆಂದರೆ ನಾವು ತುಂಬ ಭಾರ ಎತ್ತುವಾಗ ನಮ್ಮ ಬೆನ್ನೇನಿದೆ, ಬೆನ್ನ ಮೇಲೆ ತುಂಬ ಭಾರ ಅಂದರೆ ಸ್ಟ್ರೆಸ್ ಆಗುವಂಥದ್ದು, ಒತ್ತಡ ಬೀಳುವಂಥದ್ದು. ಇನ್ನು ಸರಿಯಾದ ಪದ್ಧತಿಯಲ್ಲಿ ಎತ್ತಲಿಲ್ಲ ಅಂದರೆ ಇನ್ನೂ ಬೀಳುತ್ತೆ. ಯಾಕೆಂದರೆ ಭಾರ ಎತ್ತುವಾಗ ಒಂದು ಪದ್ಧತಿ ಇದೆ, ನೀವು ಸಂಪೂರ್ಣವಾಗಿ ಬೆಂಡ್ ಮಾಡಿ ಬಗ್ಗಿ ಎತ್ತುವಂಥದ್ದಲ್ಲ, ಬೆನ್ನನ್ನು ಬೆಂಡ್ ಮಾಡುವಂಥದ್ದಲ್ಲ. ನೀವು ನಿಮ್ಮ ಮಂಡಿ ಏನಿದೆ ನೋಡಿ, ಮಂಡಿಯನ್ನ ಬೆಂಡ್ ಮಾಡಿ ಕೂತ್ಕೊಂಡು ಭಾರ ಎತ್ತಿ ನಿಂತ್ಕೊಳ್ಳುವಂಥದ್ದು. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ಬೆನ್ನ ಮೇಲೆ ಒತ್ತಡ ಕಡಿಮೆ ಆಗುವಂಥದ್ದು. ಸೊ ಈ ತುಂಬ ಭಾರ ಎತ್ತೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಡಿಸ್ಕ್ ಏನಿದೆ ಅದ್ರ ಮೇಲೆ ಜಾಸ್ತಿ ಒತ್ತಡ ಬೀಳುವಂಥದ್ದು. ಸೊ ಡಿಸ್ಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುವ ಚಾನ್ಸಸ್ ಇರುತ್ತೆ. ಡಿಸ್ಕ್ ಹರ್ನಿಯೇಷನ್ ಅಂದರೆ ಡಿಸ್ಕ್ ಹೊರಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಭಾರ ಎತ್ತುವಾಗ ಅದನ್ನು ಸರಿ ಮೆಥಡ್ ಏನಿದೆ ಅದರಲ್ಲಿ ಎತ್ತೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದಾಗಿ ನೀವು ನಿಮ್ಮ ದಿನಚರಿಯಲ್ಲಿ ಸರಿಯಾದ ಬ್ರೇಕ್ ತಗೊಳ್ಳುವಂಥದ್ದು, ಸರಿಯಾದ ಪೋಸ್ಚರನ್ನು ಮೇಂಟೈನ್ ಮಾಡುವಂಥದ್ದು, ನಿಮ್ಮ ಭಂಗಿ, ಮತ್ತು ನೀವು ಸರಿಯಾದ ಎಕ್ಸಸೈಸನ್ನು ಮಾಡುವಂಥದ್ದು, ಮೇನಾಗಿ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಇರ್ಬೋದು, ಬ್ಯಾಕ್ ಸ್ಟ್ರೆಚಿಂಗ್ ಇರ್ಬೋದು, ಇದೆಲ್ಲ ಕೂಡ ಅಳವಡಿಸ್ಕೊಳ್ಳೋದ್ರಿಂದ ನೀವು ಇದು ಬ್ಯಾಕ್ ಪೇನ್ ಬರ್ತಾ ಇದ್ದರೆ ಕೂಡ ಅದು ಕಡಿಮೆ ಆಗುವಂಥದ್ದು. ಅಥವಾ ಇನ್ನು ಮುಂದೆ ನೀವು ಏನು ಈಗ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ನೋಡಿ, ನಿಮಗೆ ತುಂಬ ಬರುವಂತಹ ಚಾನ್ಸಸ್ ಇದೆ, ಅದು ಕೂಡ ಕಡಿಮೆ ಆಗುವಂಥದ್ದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಸಹಾಯವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.